ಇವರ ಜೊತೆ ನನಗೆ ಆಗಿ ಬರಲ್ಲ, ಇವರ ಜೊತೆ ನನಗೆ ಹೊಂದಿಕೊಂಡು ಇರಲೂ ಆಗಲ್ಲ, ನಾನು ಎಷ್ಟೇ ಒಳ್ಳೆಯದನ್ನು ಹೇಳಿದರೂ ಲೈಕ್ ಮಾಡಲ್ಲ, ಏನಾದರೂ ಒಂದು ತಪ್ಪು ಹಿಡಿದು ಹೇಳ್ತಾರೆ, ನನ್ನ ಮಾತು ಪೂರ್ತಿ ಕೇಳಲ್ಲ. ನನ್ನ ಮನಸ್ಥಿತಿ ನನ್ನ ಮನೆಯಲ್ಲಿ ಇರುವ ಗಿಡಗಳ ಮೇಲೆ ಪ್ರಭಾವ ಬೀರುತ್ತಾ? ಅದು ಯಾಕೆ ಮತ್ತು ಹೇಗೆ? ಈ ರೀತಿ ಆಲೋಚನೆಯಿಂದ ಅಡಿಗೆ ಮಾಡಿದರೆ, ಅದನ್ನು ಬಡಿಸಿದರೆ ಅವರ ಮೇಲೆ ಪರಿಣಾಮ ಬೀರುತ್ತಾ? ಮನೆಯಲ್ಲಿ ಎಲ್ಲ ಐಷಾರಾಮಿ ಸುಖ ಸೌಕರ್ಯಗಳಿದ್ದರೂ ನಮ್ಮಲ್ಲಿ ಏಕೆ ಎಲ್ಲರೂ ಖುಷಿ ಆರೋಗ್ಯದಿಂದ ಇಲ್ಲ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ಬೆಳಗ್ಗಿನ ನಮ್ಮ ಮೊದಲ ಯೋಚನೆಗಳ ಬಗ್ಗೆ ಈ ಹಿಂದಿನ ಗ್ರ್ಯಾಟಿಟ್ಯೂಡ್ ವಿಡಿಯೋನಲ್ಲಿ ನೋಡಿದ್ದೇವೆ. ಅದರ ಮುಂದಿನ ಭಾಗವೇ ಇವತ್ತಿನ ವಿಡಿಯೋ. ಮನೆಯಲ್ಲಿ ಅಥವಾ ಹೊರಗೆ ಒಬ್ಬರ ಜೊತೆ ಒಂದಿಲ್ಲ ಒಂದು ಚಿಕ್ಕ ವಿವಾದ, ರಿಲೇಶನ್ಶಿಪ್ ಇಶ್ಯೂ ಇದ್ದೇ ಇರುತ್ತೆ. ಅದು ಗಂಡನ ಜೊತೆ ಅಥವಾ ಪತ್ನಿ ಜೊತೆ ಅಥವಾ ಬೇರೆ ಯಾರೇ ಆಗಿರಲಿಕ್ಕೂ ಸಾಕು, ಯಾವಾಗಲೂ ಏನಾದರೂ ಒಂದು ಇದ್ದೇ ಇರುತ್ತೆ. ಸಂಬಂಧಗಳು ಅಷ್ಟೊಂದು ಸರಳ ಆಗಿರಲ್ಲ. ಯಾವಾಗಲೂ ಒಂದು ಸಣ್ಣ ತಪ್ಪು ತಿಳುವಳಿಕೆ ಆಗೇ ಆಗುತ್ತೆ. ಚಿಕ್ಕ ಚಿಕ್ಕ ಜಗಳ, ಅಸಮಾಧಾನ ಇದ್ದೇ ಇರುತ್ತೆ. ಆಗ ಅಲ್ಲಿ ನಾವು ಒಂದು ರೇಖೆ ಎಳೆದು ಬಿಡ್ತೇವೆ. ಇವರ ಜೊತೆ ನನಗೆ ಆಗಿ ಬರಲ್ಲ, ಇವರ ಜೊತೆ ನನಗೆ ಹೊಂದಿಕೊಂಡು ಇರಲೂ ಆಗಲ್ಲ. ಇಲ್ಲಿ ಒಂದು ಶಕ್ತಿಯನ್ನು ನಾವೇ ಸೃಷ್ಟಿ ಮಾಡ್ತೀವಿ, ಇನ್ನೊಂದು ರೇಖೆಯನ್ನು ಹಾಕಿಬಿಡ್ತೀವಿ. ಏನೆಂದರೆ ನನ್ನ ಜೊತೆ ಇವರ ಪ್ರಾಬ್ಲಮ್ ಏನು ನನಗೆ ಗೊತ್ತಿಲ್ಲ, ನಾನು ಏನೇ ಮಾಡಿದರೂ ತಪ್ಪು ಹುಡುಕುವುದೇ ಆಯಿತು. ಈಗ ಇಲ್ಲಿ ನಾವು ಕಾಳಜಿ ವಹಿಸಬೇಕಿದೆ. ನಮ್ಮ ಯೋಚನೆಗಳು ಎಲ್ಲಿ ಹೋಗಿ ತಲುಪ್ತಾ ಇದೆ? ಖಂಡಿತವಾಗಿ ಅವರನ್ನು ತಲುಪ್ತಾ ಇದೆ. ಸಪೋಸ್ ಒಂದು ವೇಳೆ ನಾನು ಈ ವಿಡಿಯೋ ನೋಡುವ ನನ್ನ ಫ್ರೆಂಡ್ ಬಗ್ಗೆ ನನ್ನ ಮನಸ್ಸಿನಲ್ಲಿ ಈ ರೀತಿ ವಿಚಾರ ಮಾಡ್ತೀನಿ, ನಾನು ಎಷ್ಟೇ ಒಳ್ಳೆಯದನ್ನು ಹೇಳಿದರೂ ಲೈಕ್ ಮಾಡಲ್ಲ, ಏನಾದರೂ ಒಂದು ತಪ್ಪು ಹಿಡಿದು ಹೇಳ್ತಾನೆ, ನನ್ನ ಮಾತು ಪೂರ್ತಿ ಕೇಳಲ್ಲ, ನನ್ನ ಜೊತೆ ಇವನ ಪ್ರಾಬ್ಲಮ್ ಏನಿದೆ, ಹೀಗೆ ನಾನು ಏನನ್ನೂ ಹೇಳ್ತಾ ಇಲ್ಲ. ಆದರೆ ಈ ರೀತಿ ನಾನು ಯೋಚನೆ ಮಾಡ್ತಾ ಇದ್ದರೆ ನನ್ನ ಆಲೋಚನೆಯ ಶಕ್ತಿ ಅವನನ್ನು ತಲುಪುತ್ತಾ, ನನ್ನ ವೈಬ್ರೇಷನ್ ಆ ದೂರದಲ್ಲಿರುವ ಆ ನನ್ನ ಫ್ರೆಂಡ್ ಬಳಿ ಹೋಗುತ್ತಾ? ಹೌದು, ಖಂಡಿತ ಹೋಗುತ್ತೆ, ತಲುಪುತ್ತೆ. ಆ ವೈಬ್ರೇಷನ್ ನನ್ನ ಫ್ರೆಂಡ್ ಬಳಿ ಹೋದಾಗ ನನ್ನ ಪ್ರಾಬ್ಲಮ್ ಕಡಿಮೆ ಆಗುತ್ತಾ? ಖಂಡಿತ ಕಡಿಮೆ ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ಒಂದು ವೇಳೆ ನನಗೆ ಇದೆಲ್ಲ ಗೊತ್ತಿದ್ರೆ ನಾನು ಸಮಸ್ಯೆಯ ಪರಿಹಾರ ಸಮಾಧಾನದ ಮೇಲೆ ಕೆಲಸ ಮಾಡಬೇಕು. ದೂರದಲ್ಲಿರುವ ಅವನಿಗೆ ಈ ವೈಬ್ರೇಷನ್ ತಲುಪಬೇಕಾದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವವರ ಬಗ್ಗೆ ಯೋಚಿಸಿ. ನಿಮ್ಮ ಹೆಂಡತಿ ಯಾ ಗಂಡನ ಜೊತೆ ಪ್ರಾಬ್ಲಮ್ ಇದೆ ಅಂತಾದರೆ ನೀವು ಬಾಯಿ ಬಿಟ್ಟು ಹೇಳದೇ ಇದ್ದರೂ ಸಹ ಆ ವೈಬ್ರೇಷನ್ ಅವರನ್ನು ತಲುಪುತ್ತೆ. ಅವರ ಜೊತೆ ನಮ್ಮ ಪ್ರಾಬ್ಲಮ್ಸ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಸಂಬಂಧಗಳು ಹಾಳಾಗುತ್ತೆ. ಈಗ ನಮ್ಮ ವೈಬ್ರೇಷನ್ಸ್ ಪೂರ್ತಿ ಚೇಂಜ್ ಮಾಡೋಣ. ನಮ್ಮ ಮನಸ್ಥಿತಿ ನಮ್ಮ ಮನೆಯಲ್ಲಿ ಇರುವ ಸಸ್ಯಗಳ ಮೇಲೆ ಪ್ರಭಾವ ಮಾಡುತ್ತೆ. ಎಷ್ಟು ಜನ ಈ ವಿಷಯ ಗಮನಿಸಿದ್ದೀರಿ? ನಾನು ಇದನ್ನು ನೋಡಿದ್ದೇನೆ. ನೀವು ಗಮನಿಸದೇ ಇದ್ದಲ್ಲಿ ಒಂದ್ಸಲ ಇದನ್ನು ಮಾಡಿ ನೋಡಿ. ಎರಡು ಚಿಕ್ಕ ಸಸ್ಯ ಯಾ ಗಿಡಗಳನ್ನು ನಿಮ್ಮ ಮನೆಯಲ್ಲಿ ಯಾ ಬಾಲ್ಕನಿಯಲ್ಲಿ ಒಂದು ತಿಂಗಳವರೆಗೆ ಇಡಿ. ಒಂದು ಗಿಡಕ್ಕೆ ಸಹಜವಾಗಿ ನೀರು ಹಾಕಿ. ನೀರು ಹಾಕುವಾಗ ಹೀಗೆ ಯೋಚನೆ ಮಾಡಿ, ಎಲ್ಲ ಕೆಲಸದ ನಡುವೆ ನಾನೇ ನೀರು ಹಾಕಬೇಕು, ಇದನ್ನೆಲ್ಲ ನಾನೇ ಮಾಡಬೇಕು, ಒಬ್ಬರಾದರೂ ಬಂದು ನೀರು ಹಾಕಿದ್ದು ಇದೆಯಾ? ಇಲ್ಲವೇ ಇಲ್ಲ. ಈ ರೀತಿಯ ಭಾವನೆ ಇದ್ದಾಗ ಬೇಸರ, ದಣಿವು ಆಗೇ ಆಗುತ್ತೆ. ಇನ್ನು ಎರಡನೇ ಗಿಡಕ್ಕೆ ನೀರು ಹಾಕುವಾಗ ಈ ರೀತಿ ಯೋಚಿಸಿ, ಈ ಗಿಡ ಎಷ್ಟು ಸುಂದರ, ಇದಕ್ಕೆ ನೀರು ಹಾಕಲು ಎಷ್ಟು ಸೊಗಸಾಗಿದೆ, ನನಗೆ ತುಂಬ ಖುಷಿ ಆಗುತ್ತೆ. ಎರಡೂ ಗಿಡಕ್ಕೂ ನೀರು ಹಾಕುವಾಗ ನೀವು ಎರಡು ಬೇರೆ ಬೇರೆ ವೈಬ್ರೇಷನ್ಸ್ ನೀಡ್ತಾ ಇದ್ದೀರಿ. ಏನಾದರೂ ಡಿಫ್ರೆನ್ಸ್, ವ್ಯತ್ಯಾಸ ಇದೆಯಾ? ಖಂಡಿತವಾಗಿಯೂ ಇದೆ. ಎರಡಕ್ಕೂ ಸಮನಾಗಿ ಎರಡಕ್ಕೂ ನೀರು ಹಾಕಿದ್ದೀರಿ, ಮತ್ತೆ ವ್ಯತ್ಯಾಸ ಅಂತರ ಏಕೆ ಆಗಬೇಕು? ನಮ್ಮ ವೈಬ್ರೇಷನ್ಸ್ ಅವುಗಳ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ವೈಬ್ರೇಷನ್ಸ್ ಗಿಡಗಳ ಮೇಲೆ ಇಷ್ಟೊಂದು ಪರಿಣಾಮ ಆಗಬೇಕಾದ್ರೆ ನಮ್ಮ ಸುತ್ತಲಿನ ಜನರ ಮೇಲೆ ಹೇಗೆ ಆಗಿರಬೇಡ? ಮಕ್ಕಳು ಮತ್ತು ಕುಟುಂಬ ಚೆನ್ನಾಗಿರೋಕೆ ನೀವು ಇಡೀ ಪೂರ್ತಿ ದಿನ ಕೆಲಸ ಮಾಡಿರ್ತೀರಿ. ಅವರುಗಳನ್ನು ನೋಡಿಕೊಳ್ಳೋಕೆ ಪೂರ್ತಿ ದಿನ ಹೋಗುತ್ತೆ. ಆದರೆ ಸಾಕಷ್ಟು ಬಾರಿ ಅವರ ಬಗ್ಗೆ ಸರಿ ಯೋಚನೆ ಮಾಡಲ್ಲ. ಯಾಕಂದರೆ ನಾವು ದಣಿದ ಸ್ಥಿತಿಯಲ್ಲಿ ಕೆಲಸ ಮಾಡ್ತೀವಿ, ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿ ಎಲ್ಲ ಮಾಡ್ತಾ ಇರ್ತೀವಿ. ಮಾಡಬೇಕೆನ್ನುವ ಇಚ್ಛೆ ಇರಲ್ಲ, ಆದರೂ ಮಾಡ್ತೀವಿ. ನಾನೊಬ್ಬರೇ ಮಾಡಬೇಕು, ಯಾರೂ ಮುಂದೆ ಬರಲ್ಲ. ಎಷ್ಟೇ ಕಷ್ಟಪಟ್ಟು ದುಡಿದರೂ ಯಾರೂ ಸಂತೋಷವಾಗಿಲ್ಲ. ನಾವು ಈ ರೀತಿ ಆಲೋಚನೆಯೊಂದಿಗೆ ಯಾವುದೇ ಕೆಲಸ ಮಾಡಿದರೆ ಹೇಗಿರಬಹುದು? ಒಂದು ವೇಳೆ ಅಡಿಗೆ ಮಾಡಿದರೆ ಆ ಅಡಿಗೆ ಮನೆ ಮಂದಿಗೆ ಬಡಿಸಿದರೆ ನಮ್ಮ ವೈಬ್ರೇಷನ್ ಅವರ ಮೇಲೆ ಪರಿಣಾಮ ಬೀರುತ್ತಾ? ಖಂಡಿತ ಪೂರ್ತಿ ದಿನ ಅವರ ಮೇಲೆ ಪ್ರಭಾವ ಬೀರುತ್ತೆ. ಮನೆಯಲ್ಲಿ ಎಲ್ಲ ಸುಖ ಸೌಕರ್ಯಗಳಿದ್ದರೂ ನಮ್ಮಲ್ಲಿ ಏಕೆ ಎಲ್ಲರೂ ಖುಷಿ ಆರೋಗ್ಯದಿಂದ ಇಲ್ಲ? ಕಾರಣ ಇಷ್ಟೇ, ನಾವು ಅವರಿಗೋಸ್ಕರ ಕೆಲಸ ಮಾಡುವಾಗ ಸೃಷ್ಟಿಸಿದ ನೆಗೆಟಿವ್ ವೈಬ್ರೇಷನ್ಸ್, ಒತ್ತಡ, ದುಃಖ, ಭಯ, ಆತಂಕದ ವೈಬ್ರೇಷನ್ಗಳೇ ಕಾರಣ.
ನಾವು ಹಣವನ್ನು ಗಳಿಸ್ತಾ ಇದ್ದೇವೆ, ಅದೇ ವೇಳೆಯಲ್ಲಿ ಚಿಂತೆನೂ ಮಾಡ್ತಿದ್ದೇವೆ. ದಣಿದ ಮನಸ್ಥಿತಿಯಲ್ಲಿ ಹಣ ಗಳಿಸ್ತಿದ್ದೀವಿ. ಈ ಹಣದಿಂದ ಆಹಾರ ಸಾಮಗ್ರಿ ಖರೀದಿಸ್ತೀವಿ, ಅದೇ ಆಹಾರ ಕುಟುಂಬಕ್ಕೆ ನೀಡ್ತಾ ಇದ್ದೀವಿ. ಹಾಗಿದ್ದಲ್ಲಿ ನಮ್ಮ ಕುಟುಂಬ ಆರೋಗ್ಯ ಮತ್ತು ಸಂತೋಷದಿಂದ ಇದೆಯಾ? ಈಗ ನಮ್ಮ ವೈಬ್ರೇಷನ್ಸನ್ನು ಪೂರ್ತಿ ಚೇಂಜ್ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ನಾವು ಈ ಶಬ್ದ ಬಹಳಷ್ಟು ಕೇಳ್ತೀವಿ, ವರ್ಕ್ ಸ್ಟ್ರೆಸ್. ನಿಮ್ಮ ಸ್ಟ್ರೆಸ್ಸದ ಕಾರಣ ಏನಂತ ನೀವು ಯಾರನ್ನಾದರೂ ಕೇಳಿ, ಎಲ್ಲ ಹೇಳ್ತಾರೆ ಜಾಬ್, ತಮ್ಮ ಜಾಬ್, ನೌಕರಿ. ನಾವು ಕೆಲಸ ಮಾಡುವ ಆಫೀಸ್ನಿಂದ ಹಣ ತರ್ತಾ ಇದ್ದೇವೆ, ಅದಕ್ಕೆ ನಾವು ಎಷ್ಟು ಆಭಾರಿಯಾಗಿದ್ದೇವೆ. ಆ ಆಫೀಸ್ಗೆ ನಾವು ಆಭಾರಿ ಆಗಿರಬೇಕೆಂದು ನಿಮಗೆ ಅನಿಸುವುದಿಲ್ವೇ? ನಮ್ಮ ಕುಟುಂಬ ಆ ಹಣದಿಂದ ನಡೀತಾ ಇದೆ, ಅದಕ್ಕೆ ನಮ್ಮ ಗ್ರ್ಯಾಟಿಟ್ಯೂಡ್ ಇರಲೇಬೇಕು. ಆದರೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇದು ಯಾವ ಥರ ಆಫೀಸ್ ಬಿಸ್ನೆಸ್, ಬೇರೆ ಕಡೆ ಜಾಬ್ ಸಿಗ್ತಿಲ್ಲ, ಅದಕ್ಕೆ ಇಲ್ಲಿ ವರ್ಕ್ ಮಾಡ್ತಿದ್ದೇನೆ, ಬೇರೆ ಜಾಬ್ ಸಿಕ್ಕ ತಕ್ಷಣ ಗುಡ್ ಬೈ ಹೇಳ್ತೀನಿ. ಆದರೆ ನಾವು ಈಗ ಅಲ್ಲಿ ಕೆಲಸ ಮಾಡ್ತಿದ್ದೀವಿ, ಹಣನೂ ತರ್ತಾ ಇದ್ದೀವಿ, ಅಂದರೆ ಗಿಡಕ್ಕೆ ನೀರು ಹಾಕ್ತಿದ್ದೀವಿ, ಅದರ ಜೊತೆಗೆ ಯಾವ ಥರ ಆಲೋಚನೆ ಮಾಡ್ ಮಾಡ್ತಿದ್ದೀವಿ. ನಾವು ಗಳಿಸಿದ ಹಣದ ಜೊತೆ complain, criticism, competition, comparison, stress, fear ಎಲ್ಲ ಬರ್ತಾ ಇದೆ. ಈ ಹಣದಿಂದ ನಮ್ಮ ಫ್ಯಾಮಿಲಿ ಅವಶ್ಯಕತೆಗೆ ಬಳಕೆ ಮಾಡಿದಾಗ ನಮಗೆ ಸಿಗಬೇಕಾಗಿದ್ದ ಆ ಶಕ್ತಿ ಸಿಗಲ್ಲ. ಸರಿಯಾದ ಡೈರೆಕ್ಷನ್ನಲ್ಲಿ ದಿನ ಶುರು ಮಾಡಬೇಕೆಂದರೆ ಈ ಎಲ್ಲವುಗಳಿಗೆ thanks ಹೇಳಲೇಬೇಕು. ನಾವು ಜನ ಈ ರೀತಿ ಹೇಳುವುದನ್ನು ಕೇಳಿರಬೇಕು, ಯಾರ ಮುಖ ನೋಡಿ ಎದ್ದದ್ದು ಯಾವುದೂ ಸರಿ ಆಗ್ತಿಲ್ಲ, ಆದರೆ ಯಾರ ಮುಖದ ಪ್ರಭಾವ ಏನೂ ಇಲ್ಲ. ಅದು ನೀವು ಎದ್ದ ತಕ್ಷಣ ನಿಮ್ಮ ಮನಸ್ಸು ತಯಾರು ಮಾಡಿದ ಯೋಚನೆಗಳ ಜಾಲ. ಇನ್ನೂ ಗ್ರ್ಯಾಟಿಟ್ಯೂಡ್ ಬಗ್ಗೆ ಸಾಕಷ್ಟು ಹೇಳುವುದಿದೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಹೊಸ ಕುತೂಹಲಕರ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅಲ್ಲಿವರೆಗೆ ನಿಮ್ಮ ಎಲ್ಲ ಆಸೆಗಳು ಎಲ್ಲ ಈಡೇರಲಿ, ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿವರೆಗೆ ನೀವು ನನ್ನ ಜೊತೆ ಇದ್ದುದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.